ಒಮ್ಮೆ ಒಂದು ಹಳ್ಳಿಯಲ್ಲಿ ರಂಗಣ್ಣ ಎಂಬ ಒಳ್ಳೆಯ ರೈತ ಇದ್ದ. ಅವನು ತನ್ನ ಜೀವನವನ್ನೇ ಹೊಲದಲ್ಲಿ ಕಳೆದವನು. ಬೆಳಗ್ಗೆ ಸೂರ್ಯೋದಯಕ್ಕೂ ಮುಂಚೆ ಹೊರಟು ಸೂರ್ಯಾಸ್ತದ ಹೊತ್ತಿಗೆ ಮನೆ ತಲುಪುವವನು. ರಂಗಣ್ಣನಿಗೆ ಯಾರಿಗಿಂತಲೂ ಹೆಚ್ಚು ಪ್ರೀತಿಯಿದ್ದ ಒಂದು ನಾಯಿ, ಚಿನ್ನು. ಚಿನ್ನು ರಂಗಣ್ಣನಿಗೆ ಕೇವಲ ನಾಯಿಯಲ್ಲ, ಮನೆ ಸದಸ್ಯನೇ. ಅವನು ಯಾವಾಗಲೂ ರಂಗಣ್ಣ ಹೋದ ಕಡೆ ಹೋದ. ಅವನು ಕೆಲಸ ಮಾಡುವಾಗ ಹೊಲದ ಅಂಚಿನಲ್ಲಿ ಕುಳಿತು ಕಣ್ತುಂಬಾ ನೋಡುತ್ತಿದ್ದ. ರಾತ್ರಿ ಬಂದು ಎಲ್ಲರೂ ನಿದ್ರಿಸಿದಾಗ ಚಿನ್ನು ಮನೆಯ ಬಾಗಿಲ ಬಳಿ ಕಾವಲು ನಿಂತಿದ್ದ. ಒಂದು ದಿನ ಬೆಳಗ್ಗೆ ರಂಗಣ್ಣ ಹೊಲಕ್ಕೆ ಹೋಗಲು ಸಿದ್ಧವಾಗುತ್ತಿದ್ದಾಗ ಚಿನ್ನು ಅವನನ್ನು ನೋಡುತ್ತಾ ಕುಳಿತು, ನಾನೂ ಬರುತ್ತೀನಿ ಅಯ್ಯ ಎಂಬಂತೆ ಬಾಲ ಅಲಯಿತು. ರಂಗಣ್ಣ ನಗುತ್ತಾ ಅದರ ತಲೆಗೆ ಕೈ ಹಚ್ಚಿ, ಬಾ ಚಿನ್ನ, ಇವತ್ತು ತುಂಬಾ ಕೆಲಸ ಇದೆ ಎಂದು ಹೇಳಿದ. ಆ ದಿನ ಮಳೆ ಬರಲು ಲಕ್ಷಣ ತೋರಿಸುತ್ತಿದ್ದರಿಂದ ರಂಗಣ್ಣ ಬೇಗನೆ ದುಡ್ಡು ಮಾಡಬೇಕು ಎಂದು ಶ್ರಮಿಸುತ್ತಿದ್ದ. ಚಿನ್ನು ಮಧ್ಯ ಮಧ್ಯ ಬಂದು ಅವನ ಪಾದಗಳ ಬಳಿ ಕುಳಿತು ನೀರು ಕುಡಿಯಲು, ಸ್ವಲ್ಪ ವಿಶ್ರಾಂತಿ ಪಡೆಯಲು ಹೇಳಿದಂತೆ. ಮಧ್ಯಾಹ್ನದ ಹೊತ್ತಿಗೆ ಆಕಾಶ ಕತ್ತಲಾಗಿ ಬಿರುಗಾಳಿ ಶುರುವಾಯಿತು. ಕ್ಷಣಾರ್ಧದಲ್ಲಿ ಭಾರೀ ಮಳೆ ಸುರಿಯತೊಡಗಿತು. ರಂಗಣ್ಣ ತನ್ನ ಏಣಿಯನ್ನು ಹಿಡಿದು ತೋಟದ ದೊಡ್ಡ ಬನಣ ಮರದ ಕಡೆ ಓಡಿದ. ಆದರೆ ಚಿನ್ನು ಮಳೆಗಾಳಿ ನಡುವೆ ಎಲ್ಲೋ ಓಡಿ ಹೋಗಿ ಕಾಣೆಯಾಗಿಬಿಟ್ಟ. ಚಿನ್ನು, ಚಿನ್ನು ಎಂದು ರಂಗಣ್ಣ ಕೂಗಿದರೂ ಉತ್ತರವೇ ಇರಲಿಲ್ಲ. ಮಳೆ ಆರ್ಭಟ ಹೆಚ್ಚಾಗುತ್ತಲೇ ಹೋಯಿತು. ರಂಗಣ್ಣ ಮನಸ್ಸು ಕಳವಳಗೊಂಡು ಮಳೆ ನಿಂತ ಕೂಡಲೇ ಚಿನ್ನನ್ನು ಹುಡುಕಲು ಹೊರಟ. ಘಂಟೆಗಟ್ಟಲೆ ಹುಡುಕಿದ ಮೇಲೆ ಹೊಲದ ಒಂದು ಮೂಲೆ ಬಳಿ ಚಿನ್ನು ಒಂದು ಕರುಳಿನ ಬಳಿ ಮಲಗಿರುವುದು ಕಣ್ತುಂಬಿಸಿತು. ಆ ಕರುಳನ್ನು ಮಳೆಗಾಳಿ ಹಾರಿ ಹೋಗದಂತೆ ತನ್ನ ದೇಹದಿಂದ ಮುಚ್ಚಿ ರಕ್ಷಿಸುತ್ತಿದ್ದ. ರಂಗಣ್ಣನ ಕಣ್ಣು ನೀರಿನಿಂದ ತುಂಬಿತು. ನಾಯಿ ತನ್ನ ಪ್ರಾಣವನ್ನೇ ಲೆಕ್ಕಿಸದೆ ಮರಿಹಸುವನ್ನು ಕಾಪಾಡಿತು. ರಂಗಣ್ಣ ಚಿನ್ನನ್ನು ಎತ್ತಿಕೊಂಡು, ನಿನ್ನ ಹೃದಯ ಮನುಷ್ಯರಿಗಿಂತ ದೊಡ್ಡದು ಚಿನ್ನ ಎಂದು ಮುದ್ದಾಡಿದ. ಆ ದಿನ ಹಳ್ಳಿಯ ಎಲ್ಲರೂ ಚಿನ್ನುವನ್ನು ಧೈರ್ಯದ ನಾಯಿ ಎಂದು ಕರೆಯತೊಡಗಿದರು. ರಂಗಣ್ಣ ಕೂಡ ತನ್ನ ಅನ್ನದಲ್ಲಿ ಮೊದಲ ಕವಲೆ ಯಾರಿಗೂ ಕೊಡುವಂತೆ ಚಿನ್ನುವಿಗೂ ಮೊದಲ ಮುದ್ದಾದ.